ಒನ್ ಮೋರ್ ಟೇಕ್ ಆರ್ಟಿಸ್ಟು ಗಲ್ಲಿ ಗಲ್ಲಿಗೂ ಸಿಗ್ತಾರೆ, ಆದರೆ ಒನ್ ಟೇಕ್ ಆರ್ಟಿಸ್ಟು ನಮ್ಗಿಲ್ಲಿ ಮಾತ್ರ.
ಹ್ಞೂ. ಅಯ್ಯೋ,
ಇಲ್ಲಿ ಒಳಗೊಬ್ಬ ಡೈರೆಕ್ಟ್ರ್ ಇದ್ದಾನೆ ಅಂತ ನನಗೆ ಮಾತ್ರ ಗೊತ್ತು.
ನನಗೆ ಗೊತ್ತಿಲ್ವಲ್ಲ ಇದು.
ಗಗನನ ಯಶಸ್ವಿನಿನ?
S Gagana, S S Gagana.
S Gagana. ಅವ್ರು ಹೇಳಿದ್ರೀಗ ಎಸ್ ಗಗನ ಅಂತ.
ಸತ್ಯವಾಗ್ಲೂ ಇಟ್ಬಿಟ್ಟು ನಿಮ್ಗೆ ವಾಟ್ಸಪ್ಪಲ್ಲಿ ಕಳಿಸ್ತೀನಿ ನೋಡಿ.
ಯಾಕೆ ಮನೆ ಗೃಹ ಪ್ರವೇಶಕ್ಕೆ ಕರಿಯಲ್ವಾ?
ಹಾಂ, ಕರಿಬೇಕಾ? ಸರಿ ಆಯ್ತು ಬರ್ರಿ. ಚಂದವಾಗಿರೋ ಗಗನ ನೊಂದೋಗಿರೋ ಗಿಲ್ಲಿ ಅಂತ ಇಡ್ಬೋದಾಕ. Konnect Kannada YouTube channel subscribe ಆಗಿ ಅಂತ ಬಂತು, ಅದನ್ನ ಸಬ್ಸ್ಕ್ರೈಬ್ ಮಾಡಿದೆ.
ಹಾಂ.
ನನ್ನ ಹೆಂಡ್ತಿಲಿ ಅದು ಮುಹೂರ್ತ ಮೀರೋಗಿತ್ತು, ಫಸ್ಟ್ ನೈಟ್ ಕ್ಯಾನ್ಸಲ್ ಆಗೋಯ್ತು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಯಶಸ್ವಿನಿ. ಇನ್ಫಾರ್ಮೇಷನ್ ಬೇಕಂದಾಗ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ನಾವು ಸೆಲೆಕ್ಟ್ ಮಾಡೋದು ಕನ್ನಡ. ಎಂಟರ್ಟೈನ್ಮೆಂಟ್ಗೆ ಅಂತ ಇರೋದು ಒಂದೇ ಚಾನಲ್ಲು, ಅದೇ ನಮ್ಮ Konnect Kannada. ಆ ಕ್ಯಾಸ್ಟು ಈ ಕ್ಯಾಸ್ಟು ಎಲ್ಲ ಜಾತಿಗೆ, ಆದರೆ ನಾವು ಮಾಡ್ತಾ ಇರೋ ಪಾಡ್ಕ್ಯಾಸ್ಟು ಬರೀ ಪ್ರೀತಿಗೆ. ನೀನು ಶಾರ್ಟ್ ಫಿಲಿಮ್ ಮಾಡಬೇಕು ಅಂತ ನಿನ್ಗೆ ಯಾವಾಗ ಅದು ಕನೆಕ್ಟ್ ಆಗಿದ್ದು?
ಹಾಂ ನೋಡಿ, ಇಲ್ಲೊಂದು ಕನೆಕ್ಟ್ ಬಂತು.
ಹ್ಞೂ.
ಫಸ್ಟು ಆಕ ನಾನು ಇಲ್ಲಿ ಸಿನಿಮಾ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ಬಂದು ಮಾಡ್ಕೊಂಡಿದ್ದೆ.
ಓಕೆ. ಹ್ಞೂ.
ಗ್ಯಾಪಲ್ಲಿ ಒಂದು ಟೈಮ್ ಯಾವಾಗಲೂ ಈಗ ಊರ ಕಡೆ ಹೋದರೆ ಗೊತ್ತಲ್ಲ, ನಾನು ಶೂಟಿಂಗ್ ಏನೋ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದೀನಿ, ಇಲ್ಲಿ ಏನೋ ಮಾಡ್ತಾಯಿದ್ದೀನಿ, ಶೂಟಿಂಗ್ ಕೆಲಸ ಮಾಡ್ತಾಯಿದ್ದೀನಿ ಅಂದರೆ, ನೀನು ಶೂಟಿಂಗ್ ಕೆಲಸಕ್ಕೆ ಹೋಗಿದ್ದೆ ಅಂದರೆ ಅವ್ರು ಏನು ಮಾಡ್ತಿದ್ದೆ ಅಂತ ಗೊತ್ತಿಲ್ಲ. ನೀನು ಅಲ್ಲಿ ಕೆಲಸ ಮಾಡ್ತಿದ್ದೆ ಅಂದರೆ ಟಿವಿಲಿ ಬರಬೇಕು, ಇಲ್ಲ ಯಾವುದೋ ಫಿಲಮಲ್ಲಿ ಬರ್ಬೇಕು. ನೀನು ಏನು ಕೆಲಸ ಮಾಡ್ತಿದ್ದೆ ಬೇಡ ಅವ್ರಿಗೆ.
ಫುಲ್ ಬರಬೇಕು. ಹೌದು ಹೌದು,
ನಾನು set boy, production boy, light boy, ಅವ್ರಿಗೆ ಅವೆಲ್ಲ ಬೇಡ.
ಅದೆಲ್ಲ ಗೊತ್ತಿಲ್ಲ. ಹ್ಞೂ
ನೀನು ಶೂಟಿಂಗ್ ಕೆಲಸ ಅಂದ್ರೆ ನೀನು ಯಾವ ಥರ ಟಿವಿಲಿ ಬರಬೇಕು, ಹಂಗಿರುತ್ತೆ ಅದು.
ಹ್ಞೂ
ನಾನು ಹೋದಾಗೆಲ್ಲ ಕೇಳ್ತಾನೆ ಇರೋರು.
ಹ್ಞೂ
ಆಮೇಲೆ ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಒಂದು ಆಲ್ಬಮ್ ಸಾಂಗ್ ಮಾಡಿಬಿಡುವ, ಊರಲ್ಲಿ ಹೋಗ್ಬಿಟ್ಟು ಊರಲ್ಲೇ ಮಾಡುವ, ಯೂಟ್ಯೂಬಿಗೆ ಬಿಡುವ ಅದನ್ನ ಆಲ್ಬಮ್ ಸಾಂಗ್ ಮಾಡಿಬಿಟ್ಟು ಅಂದ್ಬಿಟ್ಟು.
ಹ್ಞೂ ಹ್ಞೂ.
ನನಗೆ ಅವಾಗ ಏನೂ ಗೊತ್ತೇ ಇರಲಿಲ್ಲ. ಹೋಗಿ ಒಂದು ಬೆಂಗ್ಳೂರಿಗೆ ಬಂದು ಒಂದು 8-10 ತಿಂಗಳು ಏನೋ ಹೆಚ್ಚು ಕಮ್ಮಿ ಆಗಿತ್ತಷ್ಟೆ.
ಓಕೆ
ಹಿಂಗೆ 5D camera ತಗೊಂಡು ಇದನ್ನೆಲ್ಲ ತಗೊಂಡು ಒಂದು ಡ್ಯಾನ್ಸ್ ಕೊರಿಯೋಗ್ರಾಫರ್ ಅಂತ ಒಬ್ಬನ ಕರ್ಕೊಂಡು ಹೋದೆ. ಅವ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಅವನು ಮದುವೆ ಕ್ಯಾಮ್ರಾಮ್ಯಾನು, ಮದುವೆಯಲ್ಲಿ ಇದು ಮಾಡ್ತಾರಲ್ಲ ಅವರು.
ಓಕೆ
ಈ ಕೊರಿಯೋಗ್ರಾಫರ್ ಬಂದು ನಾರ್ಮಲ್ ಡ್ಯಾನ್ಸರ್ ಅವನುವೆ.
ಓಕೆ
ನನಗೂ ಏನು ಅಂತ ಡೈರೆಕ್ಷನ್, ನನಗೂ ಇದೇನು ಅಂತ ಗೊತ್ತಿಲ್ಲ. ಹೋಗಿ ಮಾಡ್ದು ಆಕ ಶೂಟ. ನಾವು ಎಲಿಕ್ಯಾಮೆಲ್ಲ ಆರಿಸಿ, ಅವಾಗೆಲ್ಲ ಎಲಿಕ್ಯಾಮ್ ವಸ್ತು ಊರಲ್ಲಿ ಸುಮ್ಮನೆ ಎಲಿಕ್ಯಾಮ್, ನಾನು ಸುಮ್ಮನೆ ಬಿಲ್ಡಪ್ ತಗೊಬಂದು ಮಗ ಎಲಿಕ್ಯಾಮ್ ಆರಿಸು ಅಂದರೆ ಎಲಿಕ್ಯಾಮ್ ಆರ್ದೇಡ್ಕೆ ಎಲ್ಲ ಬಂದ್ಬಿಟ್ರಿ, ಇದೇನೋ ಬಂದ್ಬಿಟ್ಟದ ಊರಿಗೆ ಅಂದ್ಬಿಟ್ಟು ಹಂಗೆಲ್ಲ ಶೂಟಿಂಗ್ ಮಾಡ್ಕೊಬಂದು ಮಾಡಿ ನೋಡಿದ್ರೆ ಔಟ್ ಆಫ್ ಫೋಕಸ್ ಆಗ್ಬಿಟ್ಟಿದೆ, ಕ್ಯಾಮ್ರಾ ಶೇಕ್ ಆಗ್ಬಿಟ್ಟೈತೆ, ಏನೇನೋ ಆಗ್ಬಿಟ್ಟೈತೆ.
ಓಕೆ. ಅಯ್ಯಯ್ಯೋ,
ಕೊನೆಗೆ ಅದು ಇದು ರಿಲೀಸೇ ಮಾಡಿ ಎಡಿಟು ಮಾಡಿಲ್ಲ ಅದನ್ನ, ಅಷ್ಟೊಂದು ಇದಾಗಿತ್ತು, ಎಕ್ಸ್ಪೀರಿಯನ್ಸ್ ಆಯಿತು.
ಶಬಾಷ್, ಅದೊಂದು ಎಕ್ಸ್ಪೀರಿಯನ್ಸ್.
ಸರಿ ಆಯಿತು ಅಂದ್ಬಿಟ್ಟು ಕರೆಕ್ಟಾಗಿ ದೀಪಾವಳಿ ಟೈಮ್ಗೆ ಊರಿಗೆ ಹೋದೆ.
ಹ್ಞೂ
ಒಂದು 2, 3, 4 ತಿಂಗಳಾದಮೇಲೆ ಊರಲ್ಲೆಲ್ಲ ಕೇಳ್ತವ್ರೆ, ಬಂದು ಬಂದು ಸಿಕ್ತವ್ರೆಲ್ಲ ಕೇಳ್ತಾರಲ್ಲ, ಅಲ್ಲ ಮೂರ್ಲೆಲ್ಲ ಶೂಟಿಂಗ್ ಮಾಡ್ಕೋದೆ ಎಲ್ಲ ಅದು ಎಲ್ಲ ಅದು ಅಂತ ಥೂ, ನನಗೆ ಒಂಥರ ಬೇಜಾರಾಗೋಯ್ತು.
ಹ್ಞೂ.
ನೀವು ಊರಿಗೆ ಹೋದರೆ ಈಗ ಸರಿ ಬರೋಲ್ಲ, ಎಲ್ಲ ಕೇಳಿ ಕೇಳಿ ತಲೆ ಕೆಟ್ಟೋಯ್ತದೆ ನನಗೆ ಅಂದ್ಬಿಟ್ಟು ಒಂದು ಸ್ವಲ್ಪ ದಿನ ಊರಿಗೆ ಹೋಗಿಲ್ಲ ನಾನು. ಹೆಚ್ಚು ಕಮ್ಮಿ ಒಂದು 2 ವರ್ಷನೋ 1 ವರ್ಷನೋ ಊರಿಗೆ ಹೋಗಿಲ್ಲ. 2 ವರ್ಷ.
ಅಯ್ಯೋ.
ಆಮೇಲೆ ಸರಿ ಅಂದ್ಬಿಟ್ಟು ಸರಿ ಅದು ಬೇಡ, ಸೆಟ್ ಕೆಲಸ ಮಾಡ್ಕೊಂಡು ಹೆಂಗೋ ದುಡ್ಡು ಸಿಕ್ತಿತ್ತು ಅಲ್ಲಿ. ಫಸ್ಟು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಮಾಡ್ತಿದ್ದೆ, ಅಲ್ಲಿ ದುಡ್ಡಿರಲಿಲ್ಲ.
ಹ್ಞೂ
ಆಮೇಲೆ ಸೆಟ್ ಕೆಲ್ಸಕ್ಕೆ ಹೋಗ್ಬಿಟ್ಟು ಅಲ್ಲೇನೋ ದುಡ್ಡು ಸಿಗ್ತಾಯಿತ್ತು, ಇದ್ದೆ. ಆಮೇಲೆ ನನಗೆ ಒಂದು ಟೈಮ್ ಅನ್ನಿಸ್ಬಿಡ್ತು, ಇಲ್ಲ ಏನಾದರೂ ಮಾಡುವ, ಈಗ ಸೋಷಿಯಲ್ ಮೀಡಿಯಾ ಎಲ್ಲ ಎಷ್ಟೋ ಹಿಂಗೆಲ್ಲ ಐತಲ್ಲ, ಇದನ್ನ ಯೂಸ್ ಮಾಡ್ಕೊಂಡು ಏನಾರ ಮಾಡಬೇಕಲ್ಲ ಅಂದ್ಬಿಟ್ಟು ಅದೇ ಟೈಮ್ಗೆ ನನ್ನ ಫ್ರೆಂಡ್ ಅರುಣ ಅಂತವನೆ, ನನಗೆ ಫಸ್ಟು ಒಂದು ಶಾರ್ಟ್ ಫಿಲಮ್ನ ರೆಡಿ ಮಾಡಿಕೊಂಡು, ಕತೆ ರೆಡಿ ಮಾಡ್ಕೊಂಡು, ನಾನು ನಾರ್ಮಲಾಗಿ ಕತೆ ಎಲ್ಲ ರೆಡಿ ಮಾಡಿಕೊಂಡು ನಮ್ಮ ಎಡಿಟ್ರ್ ಒಬ್ಬ ಇದ್ದ ದೀಪು ಅಂತ, ಅವ್ನು ಕೇಳಿದೆ ಎಷ್ಟು ಬಜೆಟ್ ಆಯ್ತದೆ ಅಂತ.
ಹ್ಞೂ
ಅವನು 1-1.25 ಲಕ್ಷ ಆಗ್ಬೋದು ಮಗ, ಪ್ರಾಪರಾಗಿ ಮಾಡ್ತೀನಿ ಕ್ಯಾಮ್ರೆಲ್ಲ ಇಟ್ಕೊಂಡು ಅಂದ.
ಹ್ಞೂ ಹ್ಞೂ
ಅಯ್ಯೋ ನಾನು ದುಡಿಗೆ 1-1.5 ಲಕ್ಷ ಅಂದರೆ ನಾನು ಹೆಚ್ಚು ಕಮ್ಮಿ ಒಂದು ವರ್ಷ ದುಡಿಬೇಕು ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ, ಏನು ಮಾಡೋದು ಏನು ಮಾಡೋದು ಏನು ಮಾಡೋದು ಅಂತ. ಆವಾಗ ನನ್ನ ಫ್ರೆಂಡ್ ಒಬ್ಬ ದೇವಸ್ಥಾನಕ್ಕೆ ಹೋಗಿದ್ದ ಸೋಮವಾರ ಟೈಮು, ಫೋನ್ ಮಾಡ್ದ, ನಟ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದ ನಾನು ನನ್ನ ಫ್ರೆಂಡು, ಆಚೆಗೆ ಬಂದು ನೋಡ್ತೀನಿ ಚಪ್ಪಲಿನೇ ಕಾಣಿಸ್ತಿಲ್ಲ.
ಹ್ಞೂ
ನಾನು ಫೇಸ್ಬುಕ್ ಲೈವ್ ಹೋಗ್ಬಿಡ್ತೀನಿ ನಟ, ಹೊಸ ಚಪ್ಪಲಿ ಅಂತ.
ಹ್ಞೂ
ಫೇಸ್ಬುಕ್ ಲೈವ್ ಅನ್ನೋದು ಮೈಂಡಲ್ಲಿ ಒಂದು ಲೈವ್ ಇಟ್ಕೊಂಡು ಏನಾರ ಮಾಡ್ಬೋದಲ್ಲ, ಲೈವಾಗೇ ಇರೋ ಥರ ಏನಾರ ಮಾಡ್ಬೋದಲ್ಲ ಅಂದ್ಬಿಟ್ಟು ಅಲ್ಲಿಂದ ಹಂಗೆ ಕನೆಕ್ಟ್ ಆಗಿ ಬಜೆಟ್ ಏನು ಜಾಸ್ತಿ ಇರಲ್ಲ ಅಂದ್ಬಿಟ್ಟು ಒಂದು ಮಾಡಿದೆ ಅಕ್ಕ, ದೆವ್ವದ್ದು ಒಂದು ಚಪ್ಪಲಿದು ಅಂತ ಒಂದು ಮಾಡಿದೆ.
ಹಾಂ, ಹೌದು. ಹ್ಞೂ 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 ಹೌದು.
ಅಕ್ಕಪಕ್ಕ ಸುತ್ತ ಇರೋರು ಗುರ್ತಿಸೋಕೆ ಸ್ಟಾರ್ಟ್, ಊರವರೆಲ್ಲ ನೋಡ್ಬಿಟ್ಟು ಚೆನ್ನಾಗೈತೆ ಅನ್ನೋಕೆ ಸ್ಟಾರ್ಟ್ ಆದರು. ಅದಾದಮೇಲೆ ಕಂಟಿನ್ಯೂ ಆಗಿ 1 2 3 4 ಅನ್ಕೊಂಡು ಬ್ಯಾಕ್ ಟು ಬ್ಯಾಕ್ ಮಾಡ್ಕೋಬೋದು. ಅದಾದಮೇಲೆ Zee Kannada.
Super. But ನೀನು ಒಂದೇ ಸ್ಟ್ರೆಚ್ಚಲ್ಲಿ ಮಾಡ್ತಿದ್ಯಲ್ಲ, 10 ನಿಮಿಷ 11 ನಿಮಿಷ ಎಲ್ಲ, ಅದು ಒಂದೇ ಸ್ಟ್ರೆಚ್ಚಲ್ಲಿ.
ಹಾಂ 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 ಅದೇ ರಿಹರ್ಸಲ್ ಅಕ್ಕ.
ಅದೊಂದು ಆರ್ಟಿಸ್ಟ್ಗೆ ಅದು ಆ್ಯಕ್ಚುಲಿ ಭಾಳ ನೀಡೆಡ್ ಅದು.
ಇಲ್ಲ ಅಕ್ಕ, ಅದನ್ನು ಹೇಳ್ಬೇಕು ಅಂದರೆ ಆನಂದಣ್ಣ ನೆನಪಿಸ್ಕೋಬೇಕು. ಯಾಕೆಂದರೆ ಫಸ್ಟು ನಾನು ಕಾಮಿಡಿ ಕಿಲಾಡಿ ಸೀಸನ್ 4ಗೆ ಹೋದಾಗ ಒಂದು 3-4 ವಾರ ಚೆನ್ನಾಗಿತ್ತು ಅಕ್ಕ.
ಹ್ಞೂ
ಮಧ್ಯದಲ್ಲಿ ಕಮ್ಮಿ ಆಯ್ತಾ ಬತ್ತು, ಪರ್ಫಾರ್ಮೆನ್ಸು ಇದೆಲ್ಲ ಕಮ್ಮಿ ಆಯ್ತಾ ಬತ್ತು. ಅವಾಗ ಆನಂದಣ್ಣ ಕರೆದ್ಬಿಟ್ಟು ಒಂದು ಮಾತು ಹೇಳಿದ್ರು, ಅಲ್ಲೇ ಕೂತಿದ್ರು, ಮಗ ಫಸ್ಟು ನಮ್ಮ ಸ್ಟ್ರೆಂತ್ ಏನು ಅಂತ ಫಸ್ಟು ನಾವು ಕಂಡ್ಕೋಬೇಕು, ಅವಾಗಲೇ ನಾವು ಇಲ್ಲೇನಾದ್ರು ಮಾಡೋಕ್ಕಾಗೋದು.
ಹೌದು.
ನಿನ್ನ ಸ್ಟ್ರೆಂತ್ ಏನು ಅದನ್ನು ಕಂಡ್ಕೋ ಫಸ್ಟು, ಆಮೇಲೆ ನೀನು ಏನು ಮಾಡ್ತೀಯ. ಆವಾಗಲೇ ಈ ನಾನು ಈಗ ಗುಂಪಲ್ಲಿ ಅಂದರೆ ಡ್ರಾಮು ಥರ ಈಗ ಒಂದಷ್ಟು ಜನ ಜೊತೆಲಿ ಆ್ಯಕ್ಟಿಂಗ್ ಮಾಡ್ಬೇಕಂದ್ರೆ ನನಗೆ ಸ್ವಲ್ಪ ಕಷ್ಟ ಐತೆ.
ಹ್ಞೂ
ಇಂಡಿವಿಜುವಲ್ ಆಗಿ ನಂದೇನು ಈ ಯೂಟ್ಯೂಬ್ ಇದರಲ್ಲೆಲ್ಲ ಮಾಡ್ತೀನಲ್ಲ, ಇಂಡಿವಿಜುವಲ್ ಜಾಸ್ತಿ ಅಲ್ಲಿ ಆ ಥರ ಮಾಡಬೇಕು ಅಂತ ಆವಾಗಲೇ ಈ ಪ್ರಾಪರ್ಟಿ ಕಾಮಿಡಿ ಈ ಥರ ಪಂಚ್ಗಳು ಈ ಥರ ಸ್ಟಾರ್ಟ್ ಆಗಿದ್ದು.
ಹ್ಞೂ ಹೌದು. ಹ್ಞೂ
ಆಮೇಲೆ ನೋಡಿ, ಆಮೇಲೆ ಸ್ವಲ್ಪ ರೆಕಗ್ನೈಸ್ ಆಗೋಕೆ ಸ್ಟಾರ್ಟ್ ಆಗ್ಬಿಟ್ಟೆ.
ಈ ಮಾತು ಕೇಳಿ ನನಗೆ ತುಂಬ ಆನಂದ ಆಗ್ತಾಯಿದೆ ಗಿಲ್ಲಿ.
ಅಯ್ಯೋ ಆಗಲೇಬೇಕು ಬಿಡಕ್ಕ.
ಈ ಮೂಮೆಂಟಿಗೆ ನಾನೊಂದು ಪಂಚ್ ಹೊಡಿತೀನಿ.
ಹ್ಞೂ ಹೊಡೀರಕ್ಕ.
ಒನ್ ಮೋರ್ ಟೇಕ್ ಆರ್ಟಿಸ್ಟು ಗಲ್ಲಿ ಗಲ್ಲಿಗೂ ಸಿಗ್ತಾರೆ, ಆದರೆ ಒನ್ ಟೇಕ್ ಆರ್ಟಿಸ್ಟು ನಮ್ಗಿಲ್ಲಿ ಮಾತ್ರ.
ಹ್ಞೂ ಹ್ಞೂ ಅಯ್ಯೋ ಅಕ್ಕ, ಎಲ್ಲ ಕರ್ಸ್ಬಿಟ್ಟು ನೀವು ಪಂಚ್ ಹೊಡ್ರಿ ಅಂತಿದ್ರು, ನೀವು ನನ್ನ ಕರ್ಸ್ಬಿಟ್ಟು ನೀವೇ ಪಂಚ್ ಹೊಡಿತಿದ್ದೀರಲ್ಲ ಬಿಡ್ರಕ್ಕ, ನನಗೆ ಖುಷಿಯಾಗ.
ಹೆಂಗೆ ಚೆನ್ನಾಗಿತ್ತು ಪಂಚು. ಗಿಲ್ಲಿ ಒಬ್ಬ ಆ್ಯಕ್ಟ್ರ್ ಅಂತ ಗೊತ್ತು, ಡ್ಯಾನ್ಸ್ರ್ ಅಂತ ಗೊತ್ತು, ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರಾಪರ್ಟಿ ಸ್ಟಾರ್ ಅಂತಲೂ ಗೊತ್ತು.
ಹೌದಕ್ಕ,
ಓಕೆ, ಗಿಲ್ಲಿ ಒಳಗೊಬ್ಬ ಡೈರೆಕ್ಟ್ರ್ ಇದ್ದಾನೆ ಅಂತ ನನಗೆ ಮಾತ್ರ ಗೊತ್ತು.
ನನಗೆ ಗೊತ್ತಿಲ್ವಲ್ಲಕ್ಕ ಇದು.
ಇವಾಗ ಗಿಲ್ಲಿ, ಇವಾಗ ಒಂದು ಸಿಚುಯೇಷನ್ ಕೊಡ್ತೀನಿ.
ಹಾಂ ಕೊಡಿ.
ನಾನೇ ಪ್ರೊಡ್ಯೂಸರ್ ಅನ್ಕೋ, ನಾನಿವಾಗ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ, ಓಕೆನಾ?
ಹ್ಞೂ ಹೌದಕ್ಕ? ಏ ಮಾಡಿ ಮಾಡಿ, ಚೆನ್ನಾಗಿ ಇದು ಚೆನ್ನಾಗೈತೆ ಅಕ್ಕ.
ನಾನು ಕತೆಗಿಂತ ಟೈಟ್ಲಿಗೆ ಇಂಪಾರ್ಟೆನ್ಸ್ ಕೊಡ್ತೀನಿ.
ಹೌದಾ?
ಸೊ ನೀನೊಂದು 4 ಟೈಟ್ಲು ಸಿನಿಮಾ ಮಾಡಿದ್ರೆ ಯಾವ ಥರ ಒಂದು ಟೈಟ್ಲ್ ಇಡ್ಬೋದು ಅಂತ.
ಹಾಂ ಹೌದಾ?
ಹ್ಞೂ
ನೀವು ಬೇಜಾರಾಗಲ್ಲ ಅಂದರೆ ಹೇಳ್ತೀನಿ.
ಹೇಳಪ್ಪ.
Konnect Kannada ಕನೆಕ್ಟ್ ಆಗೋ ಕಂಡೆ ಇದು ಟೈಟ್ಲು,
ಓ ಸೂಪರ್, ಹೇಳು. ಹಾಂ,
ಗಿಲ್ಲಿ ವಿತ್ ಕುಳ್ಳಿ.
ಇದ್ರ ಸ್ಟೋರಿ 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 ಏನು?
ಕತೆ ಬಂದು ಅಕ್ಕ, ನನ್ನ ಪಾಡಿಗೆ ನಾನು ಮಲಗಿದೆ ಅಕ್ಕ. ನೈಟು ಯಾವುದೋ ಇವೆಂಟ್ ಇತ್ತು, ಹೋಗಿ ಬಂದು ಮಲಗಿರ್ತಾನೆ ಗಿಲ್ಲಿ ಅನ್ನೋನು. ಒಂದು ಫೋನ್ ಬರುತ್ತೆ ಅಕ್ಕ. ಯಾರು ಅಂದರೆ ಯಶಸ್ವಿನಿ ಅಕ್ಕ.
ಹ್ಞೂ.
ಗಿಲ್ಲಿ ಎಲ್ಲಿ ಇದು ಒಂದು 8:30ಗೆಲ್ಲ ಬಂದ್ಬಿಡು ಅಂತ. ಇವನು ರೆಡಿ ಆಗ್ಬಿಟ್ಟು ಆಚೆಗೆ ಬರ್ತಾನೆ, ಯಾವುದೋ ಪೂಜೆ ನಡೀತಾ ಇರ್ತದೆ, ಅಲ್ಲಿ ಕರ್ಕೊಗ್ಬಿಡ್ತಾರೆ. ಆ ಅಕ್ಕ ಫೋನ್ ಮಾಡ್ತಾರೆ ಮಾಡ್ತಾರೆ, ಥೂ ನನಗೆ ಒಂಥರ ಬೇಜಾರಾಗ್ಬಿಡ್ತು, ಜಿಗುಪ್ಸೆ ನನಗೆ ಸಖತ್ ಜಿಗುಪ್ಸೆ ಬಂದ್ಬಿಡ್ತು ಅಕ್ಕ. ಆಮೇಲೆ ಲೊಕೇಶನ್ ಕಳಿಸ್ತಾರೆ, ಅದೆಲ್ಲ ಅಲ್ಲಿ ಕರ್ಕೋಗ್ಬಿಡ್ತದೆ. ಅಲ್ಲಿಂದ ತಿರ್ಗಾ ಇಲ್ಲಿಗೆ ಬರ್ತೀನಿ, ಇಲ್ಲಿಗೆ ಕರ್ಕೊಬಂದ್ಬಿಡ್ತದೆ. ಆಮೇಲೆ ಪಾಪ ಅವರೇ ಬರಬೇಕಾಯ್ತು.
ಇಂಟರ್ವಲ್ ಬ್ಲಾಕ್ ಯಾವುದು?
ಆ
ಇಂಟರ್ವಲ್ ಬ್ಲಾಕ್ ಯಾವುದು?
ಇಂಟರ್ವಲ್ ಬ್ಲಾಕ್ ಅಕ್ಕ, ಇಲ್ಲಿಗೆ ಬಂದು ನೋಡ್ತೀನಿ, ಇಲ್ಲೊಂದು ಕ್ಯಾಮ್ರಾ ಅಲ್ಲೊಂದು ಕ್ಯಾಮ್ರಾ, ಅದು ಇದು ಇದೇ ಇಂಟರ್ವಲ್ ಬ್ಲಾಕ್ ಸಾಕು.
ಶಾಕ್. ಓಕೆ, ಆಮೇಲೆ ಆಮೇಲೆ
ಆಮೇಲೆ ಏನಿಲ್ಲ ಅಕ್ಕ, ಇದು ಮುಗಿಸಿದ್ರೆ ಎಂಡಿಂಗು.
ಅಲ್ಲ ಕಣೋ, ಇದ್ರಲ್ಲಿ ಗಿಲ್ಲಿ ವಿತ್ ಕುಳ್ಳಿ ಅಂದರೆ ಓ ಈ ಕಾನ್ವರ್ಸೇಷನ್ ಗಿಲ್ಲಿ ವಿತ್ ಕುಳ್ಳಿ ಅಂದ್ಯಾ?
ಓ ಹಂಗಾರೆ ಏನಕ್ಕ ನೀವು ಹೈಟಾಗಿದ್ದೀರಿ ಅನ್ಕೊಬಿಟ್ಟಿದ್ದೀರಿ ನಿಮ್ಗೆ. ಅಣ್ಣ ಒಂಚೂರು ಕ್ಯಾಮ್ರಾನ ಕೆಳಗೆ ತೋರಿಸಿ, ಅಲ್ಲಿ ಅವರು ಕೆಳಗಡೆ ಅದೋ ಮಣೆ ಹಾಕೊಂಡು ಕೂತಿರೋದು ಒಂಚೂರು ತೋರಿಸಿ ಅಣ್ಣ ಅವ್ರಿಗೆ.
ಇಲ್ಲ ಕಣೋ, ನಾನು ಹಂಗೆಲ್ಲ ತೋರ್ಸಲ್ವೋ, ನಾನು ತುಂಬ ಹೈಟಿದ್ದೀನಿ ಅಂತ ಫೀಲಲ್ಲಿ ನಾನು ಇರ್ತೀನಿ.
ಇಲ್ಲ ಅಕ್ಕ, ನಿಮ್ಗೆ ಇನ್ನೂ ಸತ್ಯ ಗೊತ್ತಾ, ಜಾಸ್ತಿ ಕುಳುಕಿರ್ತಾರಲ್ಲ ಅವರೇ ತುಂಬ ಮುದ್ದು ಮುದ್ದಾಗಿ ಕಾಣೋದು.
ಹಾಂ, ಹೌದಾ? Thanks ಕಣೋ.
ಅಲ್ಲ ನೀವಲ್ಲ ಅಕ್ಕ.
ವಾವ್, ಕುಳ್ಳಕ್ಕಿರೋರು ಯಾವಾಗಲೂ ಡೌನ್ ಟು ಅರ್ತ್ ಇರ್ತಾರೆ ಕಣೋ.
ಹೌದಕ್ಕ, ಹೌದು ಸತ್ಯ.
ಯಾಕಂದರೆ ಅರ್ಥಗೆ ಇರ್ತಾರೆ, ಅದಕ್ಕೆ ಡೌನ್ ಟು ಅರ್ತ್ ಇರ್ತಾರೆ. ಓಕೆ, ಗಿಲ್ಲಿ ಮತ್ತು ಗಗನ, ಜಿಜಿ ಗಿಲ್ಲಿ ಮತ್ತು ಗಗನ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಅಂದರೆ ಏನು ಟೈಟ್ಲ್ ಇಡ್ಬೋದು?
ಹ್ಞೂ ಹ್ಞೂ ಅದೇ ನೀವು ಹೇಳ್ಬಿಟ್ರಲ್ಲ ಜಿ ಜಿ ಅಂತ. ಅಲ್ಲೂ ಆ ಶಿವಣ್ಣ ಓಜಿ, ನಮ್ಮದು ಜಿ ಜಿ.
ಮಜಾ ಇಲ್ಲ ಅದು. ಆ
ಶಿವಣ್ಣ ಅವ್ರ ಸಿನಿಮಾದಲ್ಲಿ ಓಜಿ, ನಮ್ಮದು ಜಿ ಜಿ.
ಓಜಿ, ಓ ಅದಕ್ಕೆ ಇನ್ನೊಂಚೂರು ಅದಕ್ಕೆ ಮೇಲೆ.
ಗಿಲ್ಲಿ ಗಗನ. ಚಂದವಾಗಿರೋ ಗಗನ ನೊಂದೋಗಿರೋ ಗಿಲ್ಲಿ ಅಂತ ಇಡ್ಬೋದಕ್ಕ?
ಇದು ಚೆನ್ನಾಗಿದೆ ಹೇಳು. ಚಂದವಾಗಿರೋ ಗಗನ,
ಚಂದವಾಗಿರೋ ಗಗನ ನೊಂದೋಗಿರೋ ಗಿಲ್ಲಿ ಅಂತ.
ನೊಂದೋಗಿರೋ ಗಿಲ್ಲಿನೋ ಬೆಂದೋಗಿರೋ ಗಿಲ್ಲಿನೋ ಗೊತ್ತಿಲ್ಲ. ಬಟ್ ನಾನಿವಾಗ ಈ ಟಾಸ್ಕ್ ಯಾಕೆ ಕೊಟ್ಟಿದ್ದಂದರೆ, ನಿನಗೆ ಸ್ಟೋರಿ ಟೆಲ್ಲಿಂಗ್ ಗೊತ್ತಲ್ವಾ, ಅದಕ್ಕೆ ರಿಲೇಟೆಡ್ಡೇ ಒಂದು ಗೇಮ್.
ಹ್ಞೂ ಹ್ಞೂ
ಇವಾಗ ನೀನು ಒಂದು ಲೈನ್ ಕತೆನ ಹೇಳ್ತೀಯ, ಮಧ್ಯೆ ಮಧ್ಯೆ ನಾನು ವರ್ಡ್ಸ್ ಕೊಡ್ತಾ ಹೋಗ್ತೀನಿ, ನೀನು ಅದನ್ನು ಕತೆಗೆ ಕನೆಕ್ಟ್ ಮಾಡ್ತಾ ಹೋಗಬೇಕು.
ಹ್ಞೂ ಹಾಂ ಓಕೆ ಓಕೆ, ಚೆನ್ನಾಗೈತೆ.
ಏನು ಮಾಡ್ಬೇಕು ಹೇಳು?
ಕನೆಕ್ಟ್ ಮಾಡಬೇಕು.
ಹಾಂ, ಯಾಕೆ ಯಾಕೆ ಹೇಳು, ಯಾಕೆ ಹೇಳು?
ಅಯ್ಯೋ ಬುಡಾಕ, ಇದು Konnect Kannada, ಇದು ಯೂಟ್ಯೂಬ್ ಚಾನೆಲ್ ಹೆಸರು, ನಮ್ಮ ಅಕ್ಕ ನಡೆಸ್ತವ್ರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.
ಹಾಂ,
ಹೇಳ್ಬಿಟ್ಟೆ ಬುಡಾಕ ಲಾಸ್ಟಲ್ಲಿ, ನನಗೆ ಗೊತ್ತು ಲಾಸ್ಟಲ್ಲಿ ನೀವು ಹೇಳ್ಬೇಕು ಇದನ್ನ ಅಂತ ಹೇಳಿಸ್ತಿದ್ರಿ ಅಂತ ಮುಂಚೆನೇ ಹೇಳ್ಬಿಟ್ಟೆ ಬಿಡ್ರಿ.
thanks Gilli. Okay, thank you.
ಹ್ಞೂ
ಇವಾಗ ಒಂದು ಕತೆದು ಒಂದು ಲೈನ್ ಹೇಳು.
ಕತೆ ಒಂದು ಲೈನ್ ಅಕ್ಕ, ನನಗೆ ಕನೆಕ್ಟ್ ಮಾಡ್ಕೊಂಡು ಹೇಳ್ತೀನಿ.
ಹ್ಞೂ, ಒಂದು ಲೈನ್ ಹೇಳು. ಹ್ಞೂ
ನಾನು ಹೀರೋ ಈ ಕಥೆಲಿ, ನನ್ನ ಕಥೆಲಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಎದ್ದೆ, ಎದ್ಬಿಟ್ಟು ಸೀದಾ ವಾಶ್ರೂಮ್ಗೆ ಹೋದೆ, ಸ್ನಾನ ಮಾಡ್ಕೊಂಡು ಆಚೆ ಬಂದೆ.
ಹ್ಞೂ ಹ್ಞೂ
ಆಚೆ ಬಂದು ಬೈಕ್ ತಗೊಂಡು, ಅಯ್ಯ ಇಲ್ಲ ಅಕ್ಕ ಬಟ್ಟೆ ಹಾಕೊಂಡಿಲ್ಲ, ಅದು ಮರ್ತೇ ಬಿಟ್ಟೆ. ತಿರ್ಗಾ ಒಳಗಡೆ ಹೋದೆ, ಬೈಕ್ ಎತ್ತಕ್ಕೆ ಹೋದೆ, ನೋಡ್ರಿ ಬಟ್ಟೆನೇ ಹಾಕಿಲ್ಲ ನಾನು.
ಹಾಂ, ಇರಲಿ. ಓಕೆ.
ತಿರ್ಗಡೆ ಒಳಗಡೆ ಹೋಗಿ ಬಟ್ಟೆ ಹಾಕ್ಕೊಂಡು ಬಂದೆ.
ಚೊಂಬ
ಹಾಕೊಬಂದು ಒಂದು ಹಾಂ ನನಗೆ ಚುಮ್ ಚುಮ್ಮ ಅಂತ ಕೌ ಬೇಡ ಸುಮ್ಮನೆ, ಎಲ್ಲಿ ಯಾವ ವರ್ಡ್ ಕೇಳ್ತಾ ಇದ್ದೀರ ಅಕ್ಕ ಕೌ.
ಚುಮು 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 ಚುಮು.
ಹೇಳ್ಬೇಕು, ಕನೆಕ್ಟ್ ಮಾಡಬೇಕು.
ಅಕ್ಕ ಸರಿ
ಲೇ ಕನೆಕ್ಟ್ ಮಾಡೋ, ನಿನ್ ಕೈಲಾಗ.
ಏನಕ್ಕ ಬಟ್ ನಾನು ಆಲ್ರೆಡಿ ಈಗ ನನ್ನ ಕತೆ ಏನು ಗೊತ್ತಾ, ಆಚೆ ಬಂದ್ಬಿಟ್ಟಿತ್ತು.
ನೀನ್ ಕತೆ ಹೇಳುಂತೆ, ನಾನು ವರ್ಡ್ಸ್ ಕೊಡ್ತೀನಿ, ಇನ್ನೂ ಮಜಾ ಇರುತ್ತೆ.
ಆಚೆ ಬಂದೆ ಸ್ನಾನ ಮಾಡ್ಕೊಂಡು ಬೈಕ್ ಎತ್ತಣ ಅಂತ ಹೋದೆ, ನೋಡ್ರಿ ಬಟ್ಟೆ
ಹ್ಞೂ ಹ್ಞೂ ಚುಮು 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 ಕನೆಕ್ಟ್ ಮಾಡು. ಸ್ನಾನ ಮಾಡಿಕೊಂಡೆ, ಬಂದೆ, ಬಟ್ಟೆ ಹಾಕ್ಕೊಂಡೆ.
ಬಟ್ಟೆ.
ಹಾಂ, ನೆಕ್ಸ್ಟು ಚುಮು ಚುಮು ವರ್ಡ್ ಕಂಟಿನ್ಯೂ ಮಾಡು.
ಹ್ಞೂ ಆಮೇಲೆ ಒಳಗಡೆ ಹೋಗಿ ಬಟ್ಟೆ ಹಾಕ್ಕೊಂಡೆ. ಆಮೇಲೆ ಒಂಥರ ಚುಮ್ಮು ಚುಮ್ಮು ಅನ್ನಿಸ್ತು ಒಳಗಡೆ.
ಹ್ಞೂ
ಇದ್ಯಾಕೆ ಹಿಂಗೆ ಚುಮ್ಮು ಚುಮ್ಮು ಅನ್ನಿಸ್ತೈತೆ ಅಂದರೆ ಯಗಣ ಸೇರ್ಕೊಬಿಟ್ಟೈತೆ ಪ್ಯಾಂಟ್ ಒಳಗಡೆ, ಅದನ್ನು ಸೇರ್ಸಿ ಹಾಕೊಬಿಟ್ಟಿದ್ದೀನಿ.
ಓ ಹಾಂ, ಡೈವರ್ಸು ಡೈವರ್ಸ್.
ಹಾಂ ಡೈವರ್ಸ್. ಹ್ಞೂ ಆಮೇಲೆ ಆ ಯಗಣಕ್ಕೂ ನನಗೂ ಡೈವರ್ಸ್ ಆಗೋಯ್ತು.
ಹ್ಞೂ ಆಯಿತು.
ಸರಿ ಆತ ಅದು ಕಿತ್ತು ಅದು ಎತ್ತು ಅಲ್ಲಿ ಬಿಸಾಕ್ಬಿಟ್ಟು ಸಾಯ ಯಗಣನ ಹಂಗೆ ಬೈಕ್ ತಗೊಂಡು ಹೋದೆ.
ಹ್ಞೂ
ಹೋಯ್ತೆ ಹೋದೆ ಹೋದೆ ಹೋದರೆ ನೋಡ್ರಿ ಸಿಗ್ನಲ್ ಬಿದ್ದುಬಿಡ್ತು. ಸಿಗ್ನಲ್ ಬೀಳ್ತು.
ಹ್ಞೂ
ಸಿಗ್ನಲ್ ಬಿದ್ದಾದ್ಮೇಲೆ ಹಂಗೆ ನಿಂತಿದ್ದೆ ಸ್ವಲ್ಪ ಹೊತ್ತು.
ಹ್ಞೂ
ಇನ್ನು ಹಾಗೆ ಗ್ರೀನ್ ಲೈಟ್ ಬರಲಿ, ಗ್ರೀನ್ ಲೈಟ್ ಬಂತು ಅಕ್ಕ.
ಫಸ್ಟ್ ನೈಟು. ಹ್ಞೂ
ಬಂದ ತಕ್ಷಣ ಅವತ್ತೇ ನಾನು ಫಸ್ಟ್ ನೈಟು ಗಾಡಿ ಹಿಂದಕ್ಕೆ ತಿರ್ಗಿಸ್ಕೊಬಾ ಅಂತ ನನ್ನ ಹೆಂಡ್ತಿ.
ಹ್ಞೂ ಹ್ಞೂ
ಸರಿ ಅಂತ ತಿರ್ಗಾ ಹಿಂದಕ್ಕೆ ತಿರ್ಗಿಸ್ಕೊ ಹೋದೆ. ತಿರ್ಗಿಸ್ಕೊ ಹೋದ್ಮೇಲೆ ಕೋ ನಿಂದ ಅಮ್ಮಯ್ಯ ಸುಮ್ಮನೆ ಇರಾಕ ಕೋ.
ಗಗನ ಈಗ ಕನೆಕ್ಟ್ ಮಾಡು.
ಗಗನ ನೋಡ್ರು ಟಿವಿಲಿ ಬತ್ತವಳೆ, ಚೆನ್ನಾಗಿ ಕಾಮಿಡಿ ಮಾಡ್ತಾಯಿದ್ಲು, ಖುಷಿ ಆಯಿತು.
ಹಾಂ ಹ್ಞೂ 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 ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಮೇಲೆ TV off ಮಾಡಿದೆ. ಹಾಂ ಫಸ್ಟ್ ನೈಟ್ಗೆ ಹೋಗೋಣ ಅಂತ ಹೋದೆ. Konnect Kannada YouTube channel subscribe ಆಗಿ ಅಂತ ಬಂತು.
ಹ್ಞೂ ಹಾಂ,
ಅದನ್ನ ಸಬ್ಸ್ಕ್ರೈಬ್ ಮಾಡಿದೆ. ನನ್ನ ಹೆಂಡ್ತಿಲಿ ಅದು ಮುಹೂರ್ತ ಮೀರೋಗಿತ್ತು, ಫಸ್ಟ್ ನೈಟ್ ಕ್ಯಾನ್ಸಲ್ ಆಗೋಯ್ತು ಕಣ.
ಸೂಪರ್ ಸೂಪರ್ ಕಣ. ಒಟ್ಟು ನನ್ನ ಪ್ರಮೋಷನ್ ನಾನು ಮಾಡ್ಕೊಂಬಿಟ್ಟೆ ಅಲ್ಲ.
ಅಯ್ಯೋ ಆವಾಗಿಂದ ಅದನ್ನೇ ತಾನೇ ಮಾಡ್ತಾ ಇರೋದು. ನನ್ನ ಇಂಟರ್ವ್ಯೂ ಮಾಡ್ತೀನಿ, ನಿನ್ನ ಜೀವನದ ಇದನ್ನು ಕೇಳ್ತೀನಿ ಅಂತ ಕರೆಸ್ಬಿಟ್ಟು Konnect Kannada ಕನೆಕ್ಟ್ ಮಾಡಿಸ್ತಾ ಇದ್ದೀರ ಆವಾಗಿಂದ.
ನಿಂದು ಜೀವನ ಅಲ್ಲ ಕಣೋ, ಜೀವನ, ಜೀವನ
ಅಬ್ಬಾ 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 ಸತ್ಯ ಕನಕ, ಜೀವನ ಅಲ್ಲ ನಮ್ಮದು ಜೀವನ.
ಅಲ್ವಾ? ನಿಂದು ಜೀವನ ಅಲ್ಲ, ಜೀವನ.
ಸತ್ಯ.
ಆಯ್ತು, ನೀನು ಮನೆ ಕಟ್ಟಿದ್ರೆ ಜೀವನ ಅಂತ ಇಟ್ಬಿಡು.
ಏ ಸೂಪರಾಗೈತೆ ಕನಕ, ಸತ್ಯವಾಗ್ಲೂ ಚೆನ್ನಾಗೈತೆ ಅಕ್ಕ, ಪಕ್ಕ ಇಡ್ತೀನಿ.
ಹ್ಞೂ
ಸತ್ಯವಾಗ್ಲೂ ಇಟ್ಬಿಟ್ಟು ನಿಮ್ಗೆ ವಾಟ್ಸಪ್ಪಲ್ಲಿ ಕಳಿಸ್ತೀನಿ.
ಯಾಕೆ ಮನೆ ಗೃಹ ಪ್ರವೇಶಕ್ಕೆ ಕರಿಯಲ್ವಾ?
ಹಾಂ ಕರಿಬೇಕಾ? ಸರಿ ಆಯ್ತು ಬರೀ. ಏನಕ್ಕ ಒಂದು ಪೊಸಿಷನ್ಗೆ ನನ್ನ ಕರಿ ಅಂತ ಹೇಳ್ಬಿಟ್ಟು ಕರೆಸ್ಕೊತೇ ಇರೋರು ನೀವು ಯಾಕೆ?
ಬೇಕಿತ್ತು ನನಗಿದೆಲ್ಲ ಕರೆದು.
ಇಲ್ಲ ಕರಿತೀನಕ್ಕ.
ಹಂಗಾರೆ ನನ್ನ ಗಂಡನ ಕರಿಯಲ್ಲ?
ಏ ಇಬ್ಬರನ್ನು ಕರಿತೀನಕ್ಕ, ಎಷ್ಟೇ ಆದ್ರೂ ನಾವು ಆಂಧ್ರ ಸನ್ರೈಸರ್ಸ್ಗೆ ಕ್ಯಾಪ್ಟನ್ ಕನಕ ನಾನು, ಅದನ್ನು ಮಾಡ್ಬಿಟ್ಟೆ.
ಅದೇನೇ ಅಲ್ಲ, ಫೋನ್ ಮಾಡಿ ಫುಲ್ ಅವಾಗವಾಗ ಅವಳು ಇಡ್ತಾ ಇದ್ರಲ್ಲ ಪಾಪ ನನ್ನ ಗಂಡ, ಗೊತ್ತಾಗ್ತಾ ಇತ್ತು ಮನೆಯಿಂದ.
ಹೌದಾ?
ಗಿಲ್ಲಿಗೆ ಲೈಫಲ್ಲಿರೋ ಬಿಗ್ಗೆಸ್ಟ್ ಡ್ರೀಮ್ ಅಂದರೆ ಏನು? Biggest dream.
Biggest dream ಅಕ್ಕ ಡೈರೆಕ್ಟರ್ ಆಗಬೇಕು ಅಂತ ಅದೇ ಹೇಳಿದ್ರಲ್ಲ, ಅದೇ ಬಿಗ್ ಸತ್ಯವಾಗ್ಲೂ ಅಕ್ಕ.
ಹ್ಞೂ ಹೌದಾ? Oh very nice,
ನಾನು ಬೆಂಗಳೂರಿಗೆ ಬಂದು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಸ್ಟಾರ್ಟ್ ಮಾಡೋದೇನೆ ಡೈರೆಕ್ಟರ್ ಆಗಬೇಕು ಅಂತ.
oh very nice.
ಅದು ನೋಡಿದ್ರೆ ಆರ್ಟಿಸ್ಟ್ ಆಗ್ಬಿಡ್ತು ನೋಡಿ.
ಒಂದು ಸ್ಟಾರ್ಗೆ ಸಿನಿಮಾ ಮಾಡಬೇಕು ಅನ್ನೋದಾದರೆ ಯಾರು ಮಾಡೋಕ್ಕಿಷ್ಟ?
ಹಾಂ
ಒಂದು 3 ಜನದ ಹೆಸರು ಹೇಳು.
ಕಾಮಿಡಿ ನಂದು ಜಾಸ್ತಿ ಕಾಮಿಡಿ ಇದು ಅಕ್ಕ.
ಓಕೆ,
ನನಗೆ ಚಿಕ್ಕಣ್ಣ ಅಂದ್ರೆ ತುಂಬ ಇಷ್ಟ, ಶರಣ್ ಸರ್ ಅಂದ್ರೆ ತುಂಬ ಇಷ್ಟ. ಇವ್ರಿಗೆ ಮಾಡ್ಬೇಕಂತ ಆಸೆ.
ನಾನು ಒಂದಷ್ಟು ಆ್ಯಕ್ಟ್ರೆಸ್ಗಳ ಹೆಸರು ಹೇಳ್ತೀನಿ, ಯಾರಿಷ್ಟ ಅಂತ ಹೇಳಬೇಕು.
ಹಾಂ ಏ ಅಕ್ಕ ಏನಕ್ಕ?
ಕಲ್ಪನಾನ ಮಂಜುಳಾನ?
ಮಂಜುಳಾ ಮೇಡಮು.
ಮಂಜುಳಾನ.
ಹ್ಞೂ ಅಯ್ಯಪ್ಪ ಅಕ್ಕ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ.
ಅನುಶ್ರೀನ ಶ್ವೇತಾ ಚಂಗಪ್ಪನ?
ಅಕ್ಕ ಈಗ ಇಲ್ಲ ಅವರೇ ಅಕ್ಕ, ಅಪ್ಪದಮ್ಮನಿ ಅಭಿದಮ್ಮನಿ ಆಟಲ್ಲಿ ಇರ್ತದಲ್ಲ ಅಕ್ಕ, ನಮ್ಮ ಅಕ್ಕ ನೀ ಅದು ಕಣ್ಣು ನಾನು ಮುಂಚೆ ಹೇಳಿದ್ದು.
ಎಷ್ಟು ಜನ ಇಟ್ಕೊಂತೀಯೋ? ಇರೋದು ಒಂದೇ ಮನ್ಸು. ಆನಂದು ಅಲ್ಲೇ, ಅನುಶ್ರೀನೂ ಅಲ್ಲೇ, ಶ್ವೇತಾನೂ ಅಲ್ಲೇ, ಅಕುಲು ಅಲ್ಲೇ, ಕುರಿ ಪ್ರತಾಪು ಅಲ್ಲೇ, ಜಗ್ಗಣ್ಣನೂ ಅಲ್ಲೇ, ಶರಣಯ್ಯ ಸರು ಅಲ್ಲೇ, ರಾಘು ಸರು ಅಲ್ಲೇ, ಎಲ್ಲ.
ನಮ್ಮ ಅಕ್ಕ ಇದು ಡಬಲ್ ಹ್ಞೂ ಅಕ್ಕ, ಈ ಡಬಲ್ ಹ್ಞೂ ಅಕ್ಕ, ಇದು ಹ್ಞೂ ಅಕ್ಕ, ಇದೊಂಥರ ಈ ಚೌಟ್ರಿ ಇದ್ದಂಗೆ, ಭವನ ಇದ್ದಂಗೆ, ಭವನಗಳು ಇರ್ತಾವಲ್ಲ ಆ ಥರ ಇದ್ದಂಗೆ ಎಲ್ಲ ಬಂದವರೆಲ್ಲರೂ ಸೇರಿಸ್ಕೊತಾ ಇರ್ತೀನಿ.
ಹಂಗೆ ಲೇ ಬಂದವ್ರನ್ನೆಲ್ಲ ಸೇರ್ಸಿದ್ರೆ ಚೌಲ್ಟ್ರಿ ಕೋಳಿ ಪೋಲ್ಟ್ರಿ ಹಾಕತ್ತೆ. ಗಗನನ ಯಶಸ್ವಿನಿನ?
ಈ ಅಕ್ಕ ಯಾಕಕ್ಕ ಈ ಥರ ನಮಗೆ?
ಲೇ ನೀನಾದರೂ ಓಪನ್ ಅಪ್ ಆಗಿ ಹೇಳ್ತೀಯ ಅಂತ ಕಣೋ, ಒಬ್ಬರ ಹೆಸ್ರಾದ್ರೂ ಹೇಳೋ, ಯಾರೋ ಒಬ್ರಿಗಾದ್ರೂ ಖುಷಿ ಆಗುತ್ತೆ.
S Gagana,
S Gagana ಅವ್ರು ಹೇಳಿದ್ರೀಗ ಎಸ್ ಗಗನ ಅಂತೆ, ಯಶಸ್ವಿನಿ ಅಲ್ಲ ಎಸ್ ಗಗನ ಅಂದ್ರು ಅವರು.
S S Gagana, ಅದು
ಯಶ್ ಗಗನ ಅಂತ ಹೇಳಿಲ್ಲ, ಎಸ್ ಗಗನ ಅಂದರು. S Gagana super.
yes Short and ಸ್ವೀಟಾಗಿ ಎಸ್ಸು ಗಗನ ಅನ್ನೋದು ಎಸ್ ಗಗನ ಅಂತೀನಿ ಅಷ್ಟೆ. ಈಗ ಸುಮ್ಮನೆ ಕೇಳಿ ಬೇಕಾರೆ, ನಾನು ಆನಂದಣ್ಣನ ಅಂತ ಕೇಳಿ
ನಾವೆಲ್ಲೇ ಯಾಕೆ ನನಗೆ ಆನ್ಸರ್ ಗೊತ್ತು, ನಾನು ಯಾಕೆ ಕೇಳಿ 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 ನಾನೇ ಕಳ್ಳಕ್ಕೆ ಬೀಳಲಿ?
ಕೇಳಿ ಅಕ್ಕ.
ನೀನು ಅವ್ರ ಜೊತೆ ವರ್ಕ್ ಮಾಡಿದ್ಯಾ ಅಂತ ನಂಗೆ ಗೊತ್ತು, ನಿನ್ಗೆ ಆಬ್ವಿಯಸ್ಲಿ ಅವರೇ ಇಷ್ಟ ಆಗ್ತಾರೆ ಅಂತ ಗೊತ್ತು, ನಾನು ಇಷ್ಟ ಆಗ್ತೀನಿ.
ಹ್ಞೂ ಹಾಂ ಹ್ಞೂ ಅಕ್ಕ. ಇಲ್ಲ ಈಗ ನನಗೆ ಸಾಕ, ಈಗ ಈಗ ಮಾತಾಡ್ತಾ ಇದ್ದೀವಲ್ಲ ಅಕ್ಕ, ಈಗಲೇ ಕನೆಕ್ಟ್ ಆಗ್ಬಿಟ್ರಿ ನೋಡಿ, ಎಷ್ಟು ಕನೆಕ್ಟ್ ಆಗ್ಬಿಟ್ಟೆ ನಾನು ಈಗ ಕನೆಕ್ಟ್ ಆಗ್ಬಿಟ್ನಲ್ಲ ಬಿಡಿ.
ಹಾಂ ಹಾಂ ನೋಡ್ದಾ, ಇವಾಗ ಕನೆಕ್ಟ್. ಯಾವುದೇ ಸ್ಟೇಜ್ಗೆ ಹೋದರೂ ನಾವು ಸನ್ಮಾನದ ಮೂಮೆಂಟ್ಗಳನ್ನ ನಮ್ಮ ತಲೇಲಿ ಯಾವಾಗಲೂ ಅಂದರೆ ಮರಿಬೋದು.
ಹ್ಞೂ ಹೌದೌದು,
ಅಟ್ಲೀಸ್ಟ್ ಸನ್ಮಾನದ ಮೂಮೆಂಟ್ನ ನಾವು ಕೆಲವೊಂದ್ಸಲ ಮರ್ತೋಗ್ಬಿಡ್ತೀವಿ, ಬಟ್ ಅವಮಾನದ ಮೂಮೆಂಟ್ಗಳನ್ನ ನಾವು ಮರೆಯಲ್ಲ.
ಹಾಂ ಹೌದೌದು.
ಆ ಥರ ನಿಂಗೆ ಯಾವುದಾದ್ರೂ ಒಂದು ಅವಮಾನದ ಮೂಮೆಂಟ್ ಅಂದರೆ ಅವಮಾನ ಆ ಥರ?
ಇಲ್ಲ ಅವಮಾನ ಅಂತ ಯಾವುದೂ ಇಲ್ಲ ಅಕ್ಕ. ಅದೇ ಅದು ಹೇಳ್ಕೋಬೇಕೋ ಬೇಡೋ ಗೊತ್ತಿಲ್ಲ, ಪಾಪ ಅವನು ನಮ್ಮ ಫ್ರೆಂಡೇ, ಸುಮ್ಮನೆ ಹರ್ಟ್ ಆಗ್ಬೋದು ಅವ್ರಿಗೂ ನೋಡಿದ್ರೆ.
ಹ್ಞೂ
ಆದರೆ ಅವ್ರಿಗೆ ಏನು ಅನ್ನಿಸ್ತು, ಒಂದು ಇಲ್ಲೆಲ್ಲ ನಮ್ಮ ಒಂದು ರೂಮಲ್ಲಿದ್ದೆ ನನ್ನ ಫ್ರೆಂಡ್ ಜೊತೆ, ರೂಮ್ ಶೇರ್ ಮಾಡಿಕೊಂಡು ರೂಮಲ್ಲಿದ್ದೆ. ಅವ್ರ ರೂಮಲ್ಲಿ ಇರಬೇಕಾದ್ರೆ ನಾನು ಬಾಡಿಗೆ ಎಲ್ಲ ಕೊಡ್ತಿದ್ದೆ. ಅವರು, ಅವ್ರ ಅಮ್ಮ, ನಾನು, ಇನ್ನೊಬ್ಬ ಪ್ರೊಡಕ್ಷನಲ್ಲಿ ಒಂದು ಹುಡುಗ ಕೆಲಸ ಮಾಡ್ತಾಯಿದ್ದ. ಅವರು ಒಂದು ಮಾಮೂಲಿ ನಾವೆಲ್ಲ ಸೀರಿಯಲಲ್ಲೇ ಕೆಲಸ ಮಾಡ್ತಿದ್ದು.
ಹ್ಞೂ ಹ್ಞೂ
ಮನೇಲಿದ್ದು ಇದ್ದಾಗ ಅವರು ಯಾವಾಗಲೂ ಇದು ಮಾಡೋರು, ನಮ್ಮ ಹೆಂಗೆ ಶೂಟಿಂಗ್ ಗೊತ್ತಲ್ಲಕ್ಕ ನಿನಗೆ, ಲೇಟಾಗೆಲ್ಲ ಒಂದು 2 ಗಂಟೆ ಆಗ್ಬಿಡೋದು, ಟೈಮಿಂಗ್ಸ್ ಇರಲ್ಲ.
ಹೌದು, ಟೈಮಿಂಗ್ಸೇ ಇರಲ್ಲ ಬಿಡು.
ಅದು ಅಲ್ಲದೆ ನಡ್ಕೊಂಡು ಬೇರೆ ಹೋಗ್ಬೇಕು ಒಳಗಡೆಗೆ, ಫುಲ್ ಬಸ್ ಇಳಿದ್ಬಿಟ್ಟು.
ಹ್ಞೂ ಹ್ಞೂ
ಇಲ್ಲ TT ಅವರು ಬಂದು ಅಲ್ಲಿ ಬಿಡು, ಪ್ರೊಡಕ್ಷನ್ TT ಬಂದರೆ ಅದು ಮೇನ್ ರೋಡಲ್ಲೇ ಬಿಟ್ಬಿಟ್ಟು ಹೋಗ್ಬಿಡ್ತದೆ, ಲೇಟ್ ಆಗೋದು. ಆವಾಗ ಅವರು ಅಮ್ಮ ಅವರು ಅವ್ರ ಅಮ್ಮ ಅವರು ಯಾವಾಗಲೂ ಬೈಯೋರು, ನೀನು ಏನಾರು ಬಂದರೆ ಬಾಗಿಲು ತೆಗಿಯಲ್ಲ ಹಂಗೆ ಹಿಂಗೆ ಅಂತೆಲ್ಲ ಬೈಯೋರು. ಯಾಕೆಂದರೆ ಆ ಹುಡುಗನೂ ಅಲ್ಲೇ ನಮ್ಮ ಅಂದರೆ ನಮಗಿಂತ ದೊಡ್ಡವರು ಅವರು, ನಮ್ಮ ಫ್ರೆಂಡೇ, ಬಟ್ ಅವರು ಅಲ್ಲೇ ಕೆಲಸ ಮಾಡ್ತಿದ್ದು. ಬಟ್ ಅವ್ರಿಗೂ ಗೊತ್ತಿತ್ತದು ಸೀರಿಯಲಲ್ಲೇ ಲೇಟ್ ಐತೆ ಅಂತ ಅವ್ರಿಗೂ ಗೊತ್ತಿತ್ತು, ಅವರು ಕೆಲಸ ಮಾಡ್ತಿದ್ದು ಅಲ್ಲೇ ತಾನೇ.
ಹ್ಞೂ ಹ್ಞೂ
ಬಟ್ ನಾನು ಹೋದರೆ ಮಾತ್ರ ಬೇಗ ಬಂದಿಲ್ಲ ಅಂದರೆ ಬಾಗಿಲ ತೆಗಿಯಲ್ಲ, ಇದು ತೆಗಿಲ್ಲ, ಅದು ತೆಗಿಲ್ಲ ಅಂತ ಇದು ಮಾಡೋರು. ಅಯ್ಯೋ ನನಗೆ ಬೇಜಾರಾಗೋದು. ಸರಿ ಆಯಿತು ಆಯಿತು ಅಂದ್ಬಿಟ್ಟು ನಾನು ಅವಾಗ ಜಾಸ್ತಿ ಮಾತಾಡ್ತಿರಲ್ಲ ಯಾರ ಜೊತೆನೂ, ಸುಮ್ಮನೆ ನನ್ನ ಪಾಡಿಗೆ ನಾನು ಇರುವೆ ಸುಮ್ಮನೆ.
ಹ್ಞೂ
ಆಮೇಲೆ ಆ ರೂಮಿಂದನೂ ಕಳಿಸ್ಬಿಟ್ಟು ತಿರ್ಗಿ ಇನ್ಯಾವ ರೂಮ್ ಹುಡುಕ್ಬೇಕು ಆಮೇಲೆ ಏನೂ ಇಲ್ಲ ಅಂತ. ಆಮೇಲೆ ಒಂದು ದಿನ ಏನಾಗ್ಬಿಡ್ತು, 3 ಗಂಟೆ ಆಗ್ಬಿಟ್ಟಿತ್ತಕ್ಕ ಶೂಟಿಂಗ್ ಮುಗಿಸ್ಕೊಂಡು ಬರೋಕೆ.
ಹ್ಞೂ
ಬಾಗಿಲು ತಟ್ತಾಯಿದ್ದೀನಿ ತಟ್ತಾಯಿದ್ದೀನಿ, ಬಾಗಿಲೇ ತೆಗಿತಿಲ್ಲ. ಏನಿಲ್ಲ ಅಂದರೂ 3/4 ಗಂಟೆ, 1 ಅವರ್, 3 ಗಂಟೆ ರಾತ್ರಲ್ಲಿ. ಆಮೇಲೆ ಕೊನೆಗೂ ತೆಗ್ದೇ ಇಲ್ಲ ಅವರು ಬಾಗಿಲ.
ನನಗೆ ಒಂದು ಕಡೆ ಕೋಪ ಬತ್ತೈತೆ, ಒಂದು ಕಡೆ ನಗು ಬತ್ತೈತೆ, ಏನು ಹಿಂಗೆ ಮಾಡ್ತಾರಲ್ಲ ಇವರು. ಅಲ್ಲ, ನಾನು ಬಾಡಿಗೆ ಕೊಡ್ತೀನಿ, ಇವರು ಈ ಅವರು ಬೇರೆ ಕೆಲಸ ಏನೋ ಮಾಡಿದರೆ ಓಕೆ, ಅವ್ರ ಕೆಲಸ ಮಾಡ್ತಾ ಇರೋದು ಶೂಟಿಂಗಲ್ಲೇ, ಅವ್ರಿಗೂ ಗೊತ್ತಿರ್ತದೆ ಕಷ್ಟ ಏನು ಅಂತ.
ಶೇರ್ ಮಾಡ್ತಾ ಇದೆಯಾ? ಹ್ಞೂ. ಅವರು ಶೂಟಿಂಗಲ್ಲೇ. ಹೌದು ಹೌದು. ಆದರೂ
ಆದರೂ ಏನು ಹಿಂಗೆ ಮಾಡ್ತಾವ್ರಲ್ಲ ಇವರು ಅಂದ್ಬಿಟ್ಟು ಆಗ ನನ್ನ ಫ್ರೆಂಡ್ ಮಂಜು ಅಂದ್ಬಿಟ್ಟು ಪಾಪ ಅವ್ರಿಗೆ ಫೋನ್ ಮಾಡಿದೆ. ಪಾಪ ಗಾಡಿ ತಗೊಂಡು ಇಲ್ಲಿ ಕೆಂಗೇರಿಲಿದ್ದವರು ಗಾಡಿ ತಗೊಬಂದು, ನಾನು ಅಲ್ಲಿಂದ ನಡ್ಕೊ ಬರ್ತಾಯಿದ್ದೆ ಮೇನ್ ರೋಡಲ್ಲಿ, ರಿಂಗ್ ರೋಡಲ್ಲಿ ಬಂದು ಕರ್ಕೊಂಡು ಹೋದರು. ಆಮೇಲೆ ಈಗ ಅವ್ರದ್ದು ಮೇಲೆ ದ್ವೇಷ ಏನಿಲ್ಲ ಅಕ್ಕ, ಬಟ್ ಏಂತಕ್ಕೆ ಬೇಕು ಬೇಕಿತ್ತು ಅಂತ ಮೊನ್ನೆ ಸಿಕ್ಕಿದ್ರು ಪಾಪ.
ಅದೇ ಅದೊಂದು ಹ್ಞೂ
ಈಗ ಸೀರಿಯಲಲ್ಲಿ ಯಾವುದೋ ಕೆಲಸ ಮಾಡೋದು ಅವರು ಮೊನ್ನೆ ಸಿಕ್ಕಿದ್ರು. ಸಿಕ್ಬಿಟ್ಟು ಏನಣ್ಣ ಚೆನ್ನಾಗಿದ್ಯಣ್ಣ ಅಂತ. ಏ ಯಾಕಣ್ಣ ನನ್ನ ಅಣ್ಣ ಅಂದಿರಿ ಬಿಡಿ, ನೀವು ಚೆನ್ನಾಗಿದ್ದೀರಾ ಅಷ್ಟೇ.
ಒಂದು ಎಕ್ಸ್ಪೀರಿಯನ್ಸ್ ಲೈಫಲ್ಲಿ.
ಅಲ್ಲ, ಅವ್ರಿಗೆ ಯಾವಾಗಲೂ ಒಂದು ಸಲ ಗಿಲ್ಟು ಯಾವಾಗಲಾರು ಒಂದು ಸಲ ಬಂದರೆ ಈ ಟಿವಿಲೆಲ್ಲೋ ನೋಡಿದಾಗಲೋ ಇಲ್ಲ ನನ್ನೆಲ್ಲೋ ನೋಡಿದಾಗಲೋ ಅಥವಾ ಹಂಗೆ ಮಾಡಬಾರ್ದಾಗಿತ್ತು ಒಂಚೂರು ಸಾಕಕ್ಕ ಅಷ್ಟೆ.
ಹೌದು, ಅಷ್ಟೇ. ನಿನ್ನ ಸಕ್ಸಸ್ ನೋಡಿ ನಿಮ್ಮ ಅಪ್ಪ ಅಮ್ಮ ಎಷ್ಟು ಖುಷಿ ಪಟ್ಟಿದ್ದಾರೆ?
ಏ ತುಂಬ ಖುಷಿ ಅಕ್ಕ. ಅಂದರೆ ಈಗ ಮೊನ್ನೆನೂ ಫೋನ್ ಮಾಡಿದಾಗೆಲ್ಲ ಬಪ್ಪ ಊರಿಗೆ, ಇಲ್ಲ ಅವ್ರು ಕೇಳ್ತಾಯಿದ್ರು, ಅಲ್ಲಿ ಇವ್ರು ಕೇಳ್ತಾಯಿದ್ರು.
ಹ್ಞೂ.
ನಾವು ಎಲ್ಲಾರು ಹೋದ್ರೆ ಯಾರು ಕೇಳ್ತಾರಲ್ಲ. ಆಮೇಲೆ ಈಗ ಯಾವ್ದಾರು ಜಾತ್ರೆಗೋ ಎಲ್ಲೋ ಫಂಕ್ಷನ್, ಈಗ ದೀಪಾವಳಿ ಜಾತ್ರೆ ನಡೀತದೆ, ಅಲ್ಲಿ ಹೋದರೆ ಅವರು ಗಿಲ್ಲಿ ನಟವ್ರ ಅಪ್ಪ, ಗಿಲ್ಲಿ ನಟವ್ರ ಅಮ್ಮ ಅಂತ ಅವ್ರು ನನಗೆ ಫೋನ್ ಮಾಡೋದು.
ಹೌದು ಹೌದು.
ಹೇಳುವಷ್ಟು ದೊಡ್ಡವನಲ್ಲ ಅಕ್ಕ, ಇನ್ನೂ ನಾನೇ ಕಲಿತವನಿ. ಏನಿಲ್ಲ, ಮಾಡು ಕೆಲಸ ಒಂದು ಕರೆಕ್ಟಾಗಿದ್ದರೆ ದೇವರು ಅದೇ ಮುಂದಕ್ಕೆ ನಮ್ಮನ್ನು ಕರ್ಕೊ ಹೋಗ್ಬಿಡ್ತದೆ, ಅದೇ ಹಿಂಗೆ ತಳ್ಕೊಂಡು ಹೋಗ್ಬಿಡ್ತದೆ. ನೀನು ಮಾಡೋ ಕೆಲಸ ಕರೆಕ್ಟಾಗಿದ್ದರೆ ಅಷ್ಟೇ ಅಕ್ಕ, ಅದು ನನ್ನ ಅನುಭವ ಅಷ್ಟೇ.